ಬಾಂಗ್ಲಾದೇಶಕ್ಕೆ ಗಡಿಪಾರು ಮಾಡಲಾಗಿದ್ದ ಪಶ್ಚಿಮ ಬಂಗಾಳದ 19 ವರ್ಷದ ಅಮೀರ್ ಶೇಖ್ ಮರಳಿ ಭಾರತಕ್ಕೆ ಬಂದಿದ್ದಾನೆ. ಅಕ್ರಮ ವಲಸಿಗ ಎಂದು ಹೇಳಿ ಆತ ಕೆಲಸ ಮಾಡುತ್ತಿದ್ದ ರಾಜಸ್ಥಾನದ ಪೊಲೀಸರು ಅಮೀರ್ನನ್ನು ಬಂಧಿಸಿಟ್ಟಿದ್ದರು ಮತ್ತು ಆ ಬಳಿಕ ಬಾಂಗ್ಲಾದೇಶಕ್ಕೆ ಗಡಿಪಾರು ಮಾಡಿದ್ದರು. ಈತ ಬಾಂಗ್ಲಾದೇಶದಲ್ಲಿ ಒಂದು ತಿಂಗಳ ಕಾಲ ಬಂಧನದಲ್ಲಿದ್ದ. ಭಾರತದ ಗಡಿ ರಕ್ಷಣಾ ಪಡೆಯು ಆತನನ್ನು ಗಡಿಪಾರು ಮಾಡಿತ್ತು. ತನ್ನ ಮಗನನ್ನು ಹುಡುಕಿಕೊಡಿ ಎಂದು ಆತನ ಹೆತ್ತವರು ಹೈಕೋರ್ಟಿಗೆ ಹೆಬಿಯಸ್ ಕಾರ್ಪಸ್ ಅರ್ಜಿ ಸಲ್ಲಿಸಿದ್ದರು. ಅರ್ಜಿಯ ವಿಚಾರಣೆ ಸಂದರ್ಭದಲ್ಲಿ ಗಡಿ ರಕ್ಷಣಾ ಪಡೆ ಅಥವಾ ಬಿಎಸ್ಎಫ್ ನೀಡಿರುವ ಮಾಹಿತಿಯನ್ನು ಕೋರ್ಟ್ಗೆ ನೀಡಲಾಯಿತು. ಆಗಸ್ಟ್ 12ರಂದು ಬಿಎಸ್ಎಫ್ ಅಧಿಕಾರಿಯವರು ಅಮೀರ್ ಕುಟುಂಬವನ್ನು ಸಂಪರ್ಕಿಸಿದ್ದಾರೆ. ಬಾಂಗ್ಲಾದೇಶದಿಂದ ಭಾರತಕ್ಕೆ ನುಸುಳುವ ವೇಳೆ ಅಮೀರ್ನನ್ನು ವಶಪಡಿಸಿಕೊಳ್ಳಲಾಗಿದೆ. ಈತ ಪಶ್ಚಿಮ ಬಂಗಾಳದ ನಾರ್ತ್ 24 ಪರ್ಗನ್ ಜಿಲ್ಲೆಯ ಬಸಿರತ್ ಪೊಲೀಸ್ ಸ್ಟೇಷನ್ನಲ್ಲಿ ಇದ್ದಾನೆ ಎಂದು ತಿಳಿಸಿದ್ದಾರೆ ಎಂದು ಕೋರ್ಟಿನಲ್ಲಿ ಮಾಹಿತಿಯನ್ನು ನೀಡಲಾಗಿದೆ. ಆತನ ಐಡೆಂಟಿಟಿಯನ್ನು ಪರಿಶೀಲಿಸಿ ಆತನನ್ನು ತಂದೆಗೆ ಒಪ್ಪಿಸಿ ಎಂದು ನ್ಯಾಯಾಲಯ ಆದೇಶಿಸಿದೆ. ಈತನನ್ನು ಬಾಂಗ್ಲಾದೇಶಕ್ಕೆ ಗಡಿಪಾರು ಮಾಡಿದ್ದ ಬಿಎಸ್ಎಫ್ ಇದೀಗ ನ್ಯಾಯಾಲಯದ ಮುಂದೆ ಸುಳ್ಳು ಹೇಳುತ್ತಿದೆ ಎಂಬ ಆರೋಪ ಕೇಳಿಬಂದಿದೆ. ಆತನಿಗಾಗಿಯೇ ಬಾಂಗ್ಲಾದೇಶಕ್ಕೆ ಹೋಗಿದ್ದ ಮತ್ತು ಆತ ಹಿಂದಿರುಗಿ ಬರುವಾಗ ಬಂಧಿಸಲಾಗಿದೆ ಎಂಬ ಕಥೆಯನ್ನು ಕಟ್ಟಲಾಗಿದೆ ಎಂಬ ಆರೋಪ ಕೇಳಿಬಂದಿದೆ. ನನ್ನ ಮಗ ನನಗೆ ಸಿಕ್ಕಿದ್ದಾನೆ, ಸಂತೋಷವಾಗಿದೆ. ಆದರೆ ಯಾರು ನನ್ನ ಮಗನನ್ನು ಬಾಂಗ್ಲಾದೇಶಕ್ಕೆ ಗಡಿಪಾರು ಮಾಡಿದ್ದಾರೋ ಅವರಿಗೆ ಶಿಕ್ಷೆ ಆಗಬೇಕು ಎಂದು ಅಮೀರ್ನ ತಂದೆ ಆಗ್ರಹಿಸಿದ್ದಾರೆ.